ಎತ್ತಿನ ಭುಜದಲ್ಲಿ ಬೀಜ ಬಿತ್ತನೆಯ ವಿನೂತನ ಕಾರ್ಯ.
ಕಾಡು ಬೆಳೆಸಿ, ಹಸಿರೇ ಹಸಿರೇ ಕಾಡು ಬೆಳೆಸಿ.
ನಾಡು ಉಳಿಸಿ, ಉಸಿರು, ಉಸಿರು, ನಾಡು ಉಳಿಸಿ. ಪರಿಸರ ಸಂರಕ್ಷಣೆ ಪರಿಸರ ಸಂರಕ್ಷಣೆ.
ನಮ್ಮೆಲ್ಲರ ಹೊಣೆ, ನಮ್ಮೆಲ್ಲರ ಹೊಣೆ.
ಜೈ hasiru foundation.
ಮೂಡಿಗೆರೆಯ hasiru foundation ವತಿಯಿಂದ ಎತ್ತಿನ ಭುಜ ಮೀಸಲು ಅರಣ್ಯ ವಲಯದಲ್ಲಿ ಸ್ವಚ್ಛತೆ ಹಾಗೂ ಬೀಜ ಬಿತ್ತನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉತ್ತಮ ಪರಿಸರ ಹೊಂದಿರುವ ಎತ್ತಿನ ಭುಜದಲ್ಲಿ ಇತ್ತೀಚಿನ ದಿನಗಳಲ್ಲಿ ಪ್ರವಾಸಿಗರ ಹೆಚ್ಚಳದಿಂದ ಪ್ಲಾಸ್ಟಿಕ್ ಬಳಕೆ ಹೆಚ್ಚಾಗುತ್ತಿದ್ದು, ಇದು ಪ್ರಾಣಿ ಪಕ್ಷಿಗಳಿಗೆ ಕಂಟಕವಾಗುತ್ತಿದೆ ಹಾಗೂ ಕಾಡಿನ ನಾಶದಿಂದ ಪ್ರಾಣಿಗಳು ಊರಿಗೆ ಲಗ್ಗೆ ಇಡುತ್ತಿದ್ದು, ಇದನ್ನು ತಪ್ಪಿಸುವ ನಿಟ್ಟಿನಲ್ಲಿ hasiru foundation ಹಲವಾರು ಪರಿಸರಾಸಕ್ತರ ಸಹಕಾರದಿಂದ ಸ್ವಚ್ಛತೆ ಕಾರ್ಯ ಹಾಗೂ ಬೀಜ ಬಿತ್ತನೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದ್ದು, ಅರಣ್ಯ ಸಚಿವರು ಎತ್ತಿನ ಭುಜವನ್ನು ಕೂಡ ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಎಂದು ಘೋಷಿಸಬೇಕು ಎಂದು ಮನವಿ ಮಾಡಿದರು.
ಸ್ನೇಹಿತರೆ, ನಾನು ನಿಮ್ಮ ರತನೂರು ಬಗ್ಗೆ hasiru foundation ಅಧ್ಯಕ್ಷರು ಮಾತಾಡೋದು. ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸ್ವಚ್ಛತಾ ಕಾರ್ಯಕ್ರಮದ ಪ್ರಯುಕ್ತ ಸಾಕಷ್ಟು ಪ್ಲಾಸ್ಟಿಕ್ ಬಾಟಲ್ಸ್ ಇವತ್ತೆಲ್ಲ ನಮ್ಮ ಪರಿಸರ ಪ್ರೇಮಿಗಳು ಎಲ್ಲ ಹೆರ್ಕಿದ್ದಾರೆ. ಜೊತೆಗೆ ಈಗ ಇದಾದ ನಂತರ ಇವತ್ತು ಬೀಜ ಬಿತ್ತನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತು ಹಲಸಿನ ಬೀಜ, ಬೈನೆ ಬೀಜ ಮತ್ತೆ ನಾನಾ ತರದ ಕಾಡು ಜಾತಿಯ ಮರಗಳ ಬೀಜಗಳಿದಾವೆ. ಅವರೆಲ್ಲ ಈಗ ನಮ್ಮ ಬಾಳೂರು ಮೀಸಲು ಅರಣ್ಯ ವಲಯದ ಪ್ರದೇಶದಲ್ಲಿ ಈಗ ಬಿತ್ತನೆ ಮಾಡ್ತಾ ಇದ್ವಿ. ಅದಕ್ಕೆ ನಮ್ಮ ಅರಣ್ಯ ಇಲಾಖೆಯವರು ಕೂಡ ಸಹಕರಿಸ್ತಾ ಇದ್ದಾರೆ. ಈಗ ಎಲ್ಲ ನಮ್ಮ ಸ್ನೇಹಿತರು ಇದರಲ್ಲಿ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಾರೆ.
ನೂರಾರು ಪರಿಸರಾಸಕ್ತರು ಬೆಳಗ್ಗೆಯಿಂದಲೇ ಎತ್ತಿನ ಭುಜಕ್ಕೆ ಆಗಮಿಸಿದ್ದು, ಮಳೆ ಗಾಳಿಯಲ್ಲೂ ಕೂಡ ಸ್ವಚ್ಛತೆ ಕಾರ್ಯ ಕೈಗೊಂಡು ಪ್ರಾಣಿ ಪಕ್ಷಿಗಳಿಗೆ ಅಗತ್ಯವಾಗುವ ನಿಟ್ಟಿನಲ್ಲಿ ಹಲಸು, ಬೈನೆ ಮುಂತಾದ ಬೀಜಗಳನ್ನು ನೆಟ್ಟು ತಮ್ಮ ಪರಿಸರ ಪ್ರೇಮ ಮೆರೆದರು.
ಎಲ್ಲ ಮೊಳಕೆ ಬಂದಿದೆ, ಗಿಡ ಆಗುತ್ತೆ. ಬೈನೆ, ಹಲಸು. ಸೊ ಹಲಸು ಮರಗಳು ಜಾಸ್ತಿ ಬೆಳೆಯೋದ್ರಿಂದ ಕಾಡು ಪ್ರಾಣಿಗಳಿಗೆ, ಆನೆಗಳಿಗೆ ಹಲಸಿನ ಹಣ್ಣು ತಿನ್ನುತ್ತೆ. ಆ ತಿಂದು ಮತ್ತೆ ಎಲ್ಲೆಲ್ಲಿ ಹೋಗಿ ಅದು ಮಲವಿಸರ್ಜನೆ ಮಾಡುತ್ತೆ, ಅಲ್ಲೆಲ್ಲ ಮತ್ತೆ ಮರಗಳು ಹುಟ್ಟುತ್ತೆ. ಸೊ ಆನೆ ಇದ್ದ ಕಾಡುಗಳು ಅದು ಸ್ವಚ್ಛಂದ ಹಸಿರಾದಂತ ಕಾಡುಗಳು. ಸೊ ಆದಷ್ಟು.
ನಾನು ನಿಮ್ಮ ರತನೂರು ಬಗ್ಗೆ hasiru foundation ಅಧ್ಯಕ್ಷರು ಮಾತಾಡೋದು. ಇಂದು ಎತ್ತಿನ ಭುಜ ಹಾಗೂ ನಾಣೆಬರೇಶ್ವರ ದೇವಸ್ಥಾನದ ಸುತ್ತಮುತ್ತ ಕಸ ಮತ್ತು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹಾಗೆ ಬೀಜ ಬಿತ್ತನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಎತ್ತಿನ ಭುಜ ವ್ಯಾಪ್ತಿಯಲ್ಲಿ, ಅದು ಬಾಳೂರು ಮೀಸಲು ಅರಣ್ಯ ವ್ಯಾಪ್ತಿಯಲ್ಲಿ ಪ್ರೇಕ್ಷಣೀಯ ಸ್ಥಳವಾದಂಥ ಎತ್ತಿನ ಭುಜದಲ್ಲಿ ಸಾಕಷ್ಟು ಬಾಟಲ್ಗಳನ್ನ, ಅದು ಪ್ಲಾಸ್ಟಿಕ್ ಅನ್ನ ಟೂರಿಸ್ಟ್ ಬಂದವರು ಎಸ್ತಿದ್ರು. ಅದನ್ನ ಎಲ್ಲರೂ ಕೂಡ ಇವತ್ತು ನಮ್ಮ ಪರಿಸರ ಪ್ರೇಮಿಗಳು ಎಲ್ಲರೂ ಕ್ಲೀನ್ ಮಾಡೋದ್ರ ಮುಖಾಂತರ ಪರಿಸರ ಪ್ರೇಮವನ್ನು ಮೆರೆದಿದ್ದಾರೆ. ಹಾಗೆ ನಾನು ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರಾದಂತಹ ಶ್ರೀಯುತ ಈಶ್ವರ್ ಖಂಡ್ರೆ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲಾ ಪ್ರೇಕ್ಷಣೀಯ ಸ್ಥಳಗಳಿಗೂ ಒಂದೊಂದು ನಿರ್ಬಂಧವನ್ನು ಹೇರಿದ್ರೆ ಅದೇ ತರ ನಮ್ಮ ಎತ್ತಿನ ಭುಜ ಸ್ಥಳಕ್ಕೂ ಕೂಡ ಪ್ಲಾಸ್ಟಿಕ್ ನಿರ್ಬಂಧ ಹೇರೋದ್ರ ಮುಖಾಂತರ ಅಥವಾ ಜೊತೆಗೆ ಅದಕ್ಕೆ ಯಾವ ರೀತಿಯಾದ ಒಂದು ಪರ್ಯಾಯ ವ್ಯವಸ್ಥೆನ ಮಾಡೋದ್ರ ಮುಖಾಂತರ ಪ್ಲಾಸ್ಟಿಕ್ಗೆ ನಿರ್ಬಂಧ ಹೇರಬೇಕು. ಇಲ್ಲ ಅಂತಂದ್ರೆ ಒಂದು ರಮಣೀಯ ಒಂದು ಪ್ರೇಕ್ಷಕ ಸ್ಥಳ ಅಂತ ಅಂದ್ರೆ ಹೇಳ್ಬೋದು ಎತ್ತಿನ ಭುಜ. ಎಲ್ಲ ರಾಜ್ಯದ ದೇಶದ ಎಲ್ಲಾ ಕಡೆಯಿಂದನೂ ಕೂಡ ಇಲ್ಲಿಗೆ ಟೂರಿಸ್ಟ್ ಬರ್ತಾರೆ. ಆದ್ರೆ ಈಗ ಇಂಥ ಒಂದು ಸ್ಥಳವನ್ನ ನಾವು ಕಲುಷಿತಗೊಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಪರಿಸರಕ್ಕೆ ಮಾರಕ ಅಂತ ಹೇಳ್ಬೋದು. ಅದಕ್ಕಾಗಿ ದಯವಿಟ್ಟು ಯಾರು ಕೂಡ ಈ ತಂದು ಹಾಕೋದು, ಪ್ಲಾಸ್ಟಿಕ್ ಆಗಲಿ ಬಾಟಲ್ಗಳನ್ನ ಹಾಕಬಾರ್ದು ಅಂತ ಹೇಳಿ ನಾವು ನಮ್ಮ hasiru foundation ಇಂದ ಮನವಿ ಮಾಡ್ಕೊಳ್ತೇವೆ. Thank you.
ಈ ಒಂದು ಕಾರ್ಯಕ್ರಮಕ್ಕೆ hasiru foundation.
ಪರಿಸರ ರಕ್ಷಣೆ ಕಾರ್ಯದಲ್ಲಿ ಕೈಜೋಡಿಸಿದ್ದ ಡಾಕ್ಟರ್ ನೀತಾ ಮಾತನಾಡಿ, ಪ್ಲಾಸ್ಟಿಕ್ ಜನರ ಜೀವನಕ್ಕೆ ಮಾರಕ, ಪ್ರವಾಸಿಗರು ಇಂತಹ ಸ್ಥಳಗಳನ್ನು ಸ್ವಚ್ಛವಾಗಿಡುವ ಮೂಲಕ ಮುಂದಿನ ಪೀಳಿಗೆಗೆ ನಮ್ಮ ಪರಿಸರವನ್ನು ರಕ್ಷಿಸಬೇಕು. ಸಂಘ ಸಂಸ್ಥೆಗಳು ನಡೆಸುವ ಇಂತಹ ಸತ್ಕಾರ್ಯಗಳಿಗೆ ಜನರು ಕೈಜೋಡಿಸಬೇಕು ಎಂದು ಮಾತನಾಡಿದರು.
Hi, I'm Doctor Neeta Verma and मेरा ये पहला ट्रैक है। इस ट्रैक में hasiru foundation के साथ मैंने ज्वाइन किया और इनकी इनिशिएटिव बहुत अच्छी है। इनको पता है कि नेचर हमें क्या देती है और हमें नेचर को क्या देना है। लोग ettina buja में आते हैं, शराब पीते हैं, फेंक देते हैं, बॉटल फेंकते हैं, प्लास्टिक फेंकते हैं। जितने सारे एनिमल्स है, क्रिएचर्स है, उनको परेशानी होती है, कोई बॉदर नहीं करता। कोरोना ने ऑलरेडी हमें सिखाया है कि नेचर को प्यार करो, लेकिन अभी भी लोगों को समझ में नहीं आया है। सो hasiru foundation और अदर फाउंडेशंस लाइक this जो प्लास्टिक कलेक्ट करते हैं एंड बॉटल्स कलेक्ट करके इस प्लेस को क्लीन रखते हैं। So I request other people join for this initiative so that we can have a bigger hand to clean the environment.